ರೋಮಾಂಚನ ಪದದ ಅರ್ಥ ಭಾವ ಪರವಶತೆ. ತನ್ಮಯತೆ ಪದದ ಅರ್ಥ ಸಂಪೂರ್ಣವಾಗಿ ಮಗ್ನವಾಗುವುದು. ಹುಲಿ ಪದದ ಅರ್ಥ ಮಾತು. ಮಂಜುಳ ಪದದ ಅರ್ಥ ಸುಮಧುರ. ಕೊಳಲು ಪದದ ಅರ್ಥ ವೇಣು. ಮೋಹನ ಪದದ ಅರ್ಥ ಆಕರ್ಷಣೆ. ರವ ಪದದ ಅರ್ಥ ಧ್ವನಿ ಮತ್ತು ಶಬ್ದ. ಸರ ಪದದ ಅರ್ಥ ಹುಲಿ ಮತ್ತು ಧ್ವನಿ. ಸ್ವರ ಪದದ ಅರ್ಥ ಸುಧೆ ಮತ್ತು ಅಮೃತ. ಮುರಳಿ ಪದದ ಅರ್ಥ ವೇಣು. ಒರೆದ ಪದದ ಅರ್ಥ ಹೇಳಿದ. ಕಳಕಂಠ ಪದದ ಅರ್ಥ ಮಧುರವಾಗಿ ಹಾಡುವ ಹಕ್ಕಿ. ಕುಕಿಲು ಪದದ ಅರ್ಥ ಕೋಗಿಲೆಯ ಧ್ವನಿ. ನೇವುರ ಪದದ ಅರ್ಥ ನೂಪುರ. ಆಗಸ ಪದದ ಅರ್ಥ ಆಕಾಶ. ತಪ ಪದದ ಅರ್ಥ ತಪಸ್ಸು. ಆಪತ್ತು ಪದದ ಅರ್ಥ ಅಪಾಯ. ನಿವಾರಣೆ ಪದದ ಅರ್ಥ ಹೋಗಲಾಡಿಸುವಿಕೆ. ನಿವಾರಣೆ ಪದದ ಮತ್ತೊಂದು ಅರ್ಥ ನಿಲ್ಲಿಸುವಿಕೆ. ಮೃಗ ಪದದ ಅರ್ಥ ಪ್ರಾಣಿ.